ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಜಟಾಕಟಾಹ ಸಂಭ್ರಮಂ ಭ್ರಮನ್ನಿಲಿಂಪನಿರ್ಜರಿ ವಿಲೋಲವೀಚಿವಲ್ಲರಿ ವಿರಾಜಮಾನ ಮೂರ್ಧನಿ. ಚಂದ್ರಶೇಖರೇ ಪ್ರತಿ ಪ್ರತೀಕ್ಷಣಂ ಮಮ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಬಸವಣ್ಣ
ಮಹಾರಾಜರು ಶರಣು ಶರಣಾರ್ಥಿ.
ಬಾ ಬಸವ ಬಾ. ಏನಿದು ಬಸವಣ್ಣ?
ವಧುವರಸ ಬ್ರಾಹ್ಮಣನಲ್ಲ, ಅದು ಸ್ವಜಾತಿಯ ಸ್ವಧರ್ಮದ ವಿವಾಹ. ಜಾತೀಯತೆಯನ್ನೇ ನಿರ್ನಾಮ ಮಾಡುವ ವೀರ ಸಾಹಸ. ಈವರೆಗಿನ ನಮ್ಮ ಸಿದ್ಧಾಂತ ಬರೀ ವಚನವಾಗಿತ್ತು, ಈಗ ಕೃತಿಯಾಯಿತು.
ನಿಮ್ಮ ಸಿದ್ಧಾಂತವನ್ನು ಜೀರ್ಣಿಸಿಕೊಂಬ ಶಕ್ತಿ ಸಮಾಜಕ್ಕಿಲ್ಲ ಬಸವಣ್ಣ.
ಪ್ರಭು, ಸಮಾಜವೆಂದರೆ ಕೇವಲ ಅಗ್ರಹಾರವೇ? ಇನ್ನುಳಿದ ಧರ್ಮ ಬಾಹಿರ ಜನ ಶೇಕಡ ತೊಂಬತ್ತರಷ್ಟು ಇರುವಾಗ
ಹ್ಮ್ ಅವರವರಿಗೆ ಎಂತ ಧರ್ಮದ ಅಗತ್ಯವಿದೆಯೋ ಅದನ್ನು ಅಲ್ಲಲ್ಲಿ ಅವರವರಿಗೆ ಕಲ್ಪಿಸಿಕೊಳ್ಳುವ ಶಕ್ತಿ ವ್ಯವಸ್ಥೆಗಿದೆ. ವ್ಯವಸ್ಥೆಯಲ್ಲಿರುವ ದೇವರು ಎಲ್ಲರ ಯೋಗಕ್ಷೇಮವನ್ನು ನೋಡಬಲ್ಲವನಾಗಿದ್ದಾನೆ. ಈ ಮಧ್ಯೆ ನೀನು ಬಂದು ಜನಗಳಲ್ಲಿ ಇಲ್ಲದ ಅಗತ್ಯಗಳನ್ನು ಗುರುತಿಸಿ ಅದನ್ನು ಕೊಡಬಲ್ಲ ದೇವರನ್ನೇ ಕೊಡುತ್ತೇನೆನ್ನುವುದು ಅಹಂಕಾರದ ಮಾತಲ್ಲವೇ?
ಅದು ಸಾವಿರಾರು ವರ್ಷ ನಡೆದುಕೊಂಡು ಬಂದುದಕ್ಕೆ ಸತ್ಯ ಮತ್ತು ನಿರಂತರವಾಗಬೇಕಿಲ್ಲ ಪ್ರಭು.
ನೀನು ಸತ್ಯವನ್ನು ಹೇಗೆ ನಿರ್ಧರಿಸುತ್ತಿ?
ಅನುಭವದಿಂದ ಅದು ಕಾಲಕ್ಕೆ ತಕ್ಕಂತೆ ಬದಲಾಗಲೂಬಹುದು. ಅದನ್ನು ಕೂಡ ಅನುಭವವೇ ನಿರ್ಧರಿಸುತ್ತದೆ.
ಆ ಇದನ್ನೇ ನಾನು ಪದ್ಧತಿ ಅಂದೆ.
ಅದು ತಮಗೆ ಮಾತ್ರ ಅನುಕೂಲಕರವಾಗಿದ್ದು, ನನಗದು ಅನುಕೂಲಕರವಾಗಿದ್ದಲ್ಲಿ ಅದನ್ನು ನಿರಾಕರಿಸುವ ಹಕ್ಕು ನನಗಿದೆ. ತಮ್ಮ ಪದ್ಧತಿಯ ದೇವರು ಕೆಲವರನ್ನು ಮುಟ್ಟುತ್ತದೆ, ಕೆಲವರನ್ನು ದೂರವಿಡುತ್ತದೆ. ನನ್ನ ಪ್ರಕಾರ ಅದು ನನ್ನ ದೇವರೇ ಅಲ್ಲ. ನನ್ನ ದೇವರೇ ಆಗಿದ್ದರೆ ಇಬ್ಬರನ್ನು ಮುಟ್ಟಬೇಕು, ಇಲ್ಲ ಇಬ್ಬರನ್ನು ದೂರವಿಡಬೇಕು. ಅಂಥ ದೇವರು ನನಗೆ ಬೇಕು. ಇಲ್ಲವಾದರೆ ನನಗೆ ಆ ದೇವರೇ ಬೇಡ.
ಅಂದ್ರೆ ಹೊಸ ಧರ್ಮ, ಹೊಸ ದೇವರು, ವ್ಯವಸ್ಥೆಯನ್ನ ವಿರೋಧಿಸುವ ಸಂಸ್ಥೆ ಒಂದು ಬೇಕೇ ಬೇಕು ಅಂತಲ್ಲವೇ ನೀನು ಹೇಳೋದು?
ಪ್ರಭು, ತಮ್ಮೊಂದಿಗೆ ಮಾತನಾಡುವ ದೇವರ ಅಗತ್ಯವಿದೆ ಅಂತ ನಾನು ಹೇಳಿದರೆ ವ್ಯವಸ್ಥೆಯ ವಿರೋಧಿ ಸಂಸ್ಥೆ ಅನ್ನುತ್ತೀರಲ್ಲ ಪ್ರಭು. ಇವರನ್ನು ಮನುಷ್ಯರೆಂದು ತಾವು ಒಪ್ಪುವುದಕ್ಕೆ ಸಿದ್ಧರಿಲ್ಲವೆಂದ ಮೇಲೆ ನಾನೇನು ಹೇಳಲಿ ಪ್ರಭು?
ಅಂದರೆ ಅವರೀಗ ಕತ್ತಲೆಯಲ್ಲಿದ್ದಾರೆಯೋ? ಅವರಿಗೆ ಹೊಸ ಧರ್ಮ ದೇವರನ್ನು ಕೊಟ್ಟು ನೇರ ಕೈಲಾಸಕ್ಕೆ ಕರೆದೊಯ್ಯುತ್ತೀರೋ?
ಅದನ್ನ ತಮ್ಮ ವ್ಯವಸ್ಥೆಯು ಮಾಡಲಾರದು ಪ್ರಭು. ತಮ್ಮ ರಾಜ್ಯದಲ್ಲಿ ಧರ್ಮವಿದೆ ಕೆಲವೇ ಪ್ರತಿಷ್ಠರಿಗೆ. ಆದರೆ ಆ ಜನಕ್ಕೆ ದೇವರನ್ನು ಮುಟ್ಟುವ, ತಲುಪುವ, ಅವನೊಂದಿಗೆ ಕಷ್ಟ ಸುಖ ಹಂಚಿಕೊಳ್ಳುವ ಅವಕಾಶವಿಲ್ಲ. ದೇವರ ಜೊತೆಗೆ ದೇವ ಭಾಷೆಯಲ್ಲೇ ಮಾತಾಡಬೇಕು. ಅದಕ್ಕಾಗಿ ಪುರೋಹಿತರ ಬೇಕಾ ಪ್ರಭು?
ಸರಿ, ನೀವು ಕಟ್ಟುವ ಕಲ್ಯಾಣಕ್ಕೆ ಒಬ್ಬ ಬಿಜ್ಜಳನೂ ಬೇಕೆಂಬುದನ್ನು ಅರಿಯದೆ ಹೋದಿರಲ್ಲ ಬಸವಣ್ಣ. ನೀವು ನಿಮ್ಮ ಕನಸಿಗೆ ರೂಪ ಕೊಡುತ್ತಿರುವಾಗ ನಾನು ನಿಮ್ಮ ಪಕ್ಕದಲ್ಲಿಯೇ ಇದ್ದೆ. ನನಗೇನಾದರೂ ಸ್ಥಳ ಇದೆ ಅಂತ ಹುಡುಕಿದೆ. ಆಸನಗಳಿರಲಿ, ಕೂರಲಿಕ್ಕೆ ಅಂಗೈಯಗಲ ನೆಲವೂ ಉಳಿದಿರಲಿಲ್ಲ.
ಆಗಿಲ್ಲ ಪ್ರಭು. ತಾವಿರುವ ಕಲ್ಯಾಣವನ್ನೇ ಕೂಡಲ ಸಂಗಮವಾಗಿಸಲು ಪ್ರಯತ್ನಿಸಿದೆವು ಪ್ರಭು. ತಮ್ಮನ್ನು ಸಿಂಹಾಸನದಲ್ಲಿಯೇ ಕೂರಿಸಿ ವ್ಯವಸ್ಥೆಯ ನಿಂತ ನೀರಿಗೆ ಹರಿವು ನೀಡಿ ಶಿವಪುರವೆಂಬ ಕಲ್ಯಾಣ ಕಟ್ಟುವುದೇ ನಮ್ಮ ಕನಸಾಗಿದೆ. ಆದರೆ ತಾವು ಕತ್ತಲೆಗೆ ಒಯ್ಯುವ ಹಳೆಯ ರಸ್ತೆಗಳಲ್ಲೇ ನಡೆಯಬಯಸಿದೆ. ಅದಕ್ಕಾಗಿ ನಾವು ಬೇರೆ ದಾರಿ ಹುಡುಕಲೇಬೇಕಾಯಿತು ಪ್ರಭು.
ನಾನು ಹೇಳಿದ್ದು ರಾಜ್ಯ ಅಂದರೆ ಕಾನೂನು, ಕಟ್ಟಲೆಗಳು.
ರಾಜನ ಕಾನೂನಿಗೆ ದೈವ ಪ್ರಜ್ಞೆ ಆಧಾರವಾಗಿದೆ. ಮನುಷ್ಯನ ಆತ್ಮಗೌರವದ ಬಗ್ಗೆ ಸಮ್ಮತಿ ಇರಬೇಕು. ಎಲ್ಲಿಯ ತನಕ ಕಾನೂನು ಇವನ್ನು ಮೀರುವುದಿಲ್ಲವೋ ಅಲ್ಲಿಯ ತನಕ ತಾವು ರಾಜರು. ಮೀರಿದ್ದರಿಂದ ನಾವು ಬೇರೆ ದಾರಿ ತುಳಿಯಲೇಬೇಕಾಯಿತು ಪ್ರಭು.
ಹ್ಮ್ ನಿನ್ನನ್ನು ಮೀರಿದ ಜಗತ್ತಿನೊಂದಿಗೆ ನೀನು ವ್ಯವಹರಿಸುತ್ತಿದ್ದಿ ಬಸವಣ್ಣ. ಇದು ಲೌಕಿಕ. ನಿನ್ನಂತವರು ಈ ಹಿಂದೆಯೂ ಆಗಿ ಹೋಗಿದ್ದಾರೆ. ಅಲ್ಲ, ನೀನು ಒಬ್ಬ ಬ್ರಾಹ್ಮಣ, ನಿರಾಕರಿಸಲ್ಪಟ್ಟವನಲ್ಲ. ಹೋಗಲಿ, ಇಲ್ಲಿ ನಿನ್ನ ಪಾತ್ರವೇನು? ಹುತಾತ್ಮನೋ ದಳ್ಳಾಳಿಯೋ?
ನಾನವರ ಗೆಳೆಯ, ಅವರವನಲ್ಲದೆ ಅವರ ಕೆಲಸ ಮಾಡುವ ದಲ್ಲಾಳಿ. ಕಾನೂನು ಮೀರಿ ತಾವು ಕೊಂದರೆ ಹುತಾತ್ಮ.
ನೀನು ಖಂಡಿತವಾಗಿ ನನ್ನ ಮೇಲೆ ಯುದ್ಧ ಸಾರಿದಂತಿದೆ ಬಸವಣ್ಣ.
<laughs> ಹಾಗೇನಿಲ್ಲ ಪ್ರಭು. ಮಹಾರಾಜರಿಗೆ ಗಾಯಗಳಾಗಿದ್ದರೆ ಅವು ತಮಗೆ ತಾವೇ ಮಾಡಿಕೊಂಡ ಗಾಯಗಳು.
ಸದ್ಯ ನಕ್ಕೆ ಎಲ್ಲೋ ಮಾರಾಯ, ನಿನ್ನ ಮುಖ ಅರಳಿದ್ದನ್ನ ನೋಡಿ ವರ್ಷಗಳಾಗಿತ್ತು. ಸರಿ, ಮಾತು ಅಪೂರ್ಣವಾದರೂ ನಿನ್ನ ರಾಜೀನಾಮೆಯ ಬಗ್ಗೆ ಪುನಃ ಆಲೋಚನೆ ಮಾಡುವ ಅವಕಾಶವಿದೆ ಎಂದುಕೊಂಡಿದ್ದೇನೆ.
ಇಲ್ಲ ಪ್ರಭು, ಶರಣರನ್ನು ಶೂಲಕ್ಕೇರಿಸಿದಾಗಲೇ ಅವತ್ತೇ ನನ್ನ ಪ್ರಾಣ ಹಾರಿ ಹೋಗಿ ಈಗ ಉಳಿದಿರುವುದು ಶರೀರ ಮಾತ್ರ.
ಹ್ಮ್ ಇನ್ನೊಂದು ವಿಷಯ ಬಗೆಹರಿಯಬೇಕು. ಅರಮನೆಯಲ್ಲಿ ಕಳುವಾದ ಸರವನ್ನ ಈಗಿನ ಮುಗ್ಧ ಸಂಗಯ್ಯ ಸಾವಂತರಿಗೆ ಬೆಲೆಯಾಗಿ ಕೊಟ್ಟಿದ್ದಾನೆ. ಅದು ಹೇಗೆ ಎಂದು ತೀರ್ಮಾನವಾಗಬೇಕು. ತಾನಾಗೆ ಒಪ್ಪಿಕೊಂಡರೆ ಮುಗಿಯಿತು.
ಸಾಧ್ಯವಿಲ್ಲ ಪ್ರಭು, ಇದು ಖಂಡಿತವಾಗಿ ಸಾಧ್ಯವಿಲ್ಲ. ತಾಯಿ ಸಾವಿತ್ರಿ, ಸಾವಿತ್ರಿ ತಾಯಿ, ಇದೇನು ಮಾತು ತಾಯಿ?
ಮುಗ್ಧ ಸಂಗಯ್ಯನವರು ಬೆಲೆ ಹಾಕಿ ಕೊಟ್ಟದ್ದು ನಿಜ ಅಣ್ಣ. ಆದರೆ ಇದರಲ್ಲೇನೋ ಮೋಸ ಅಡಗಿರುವಂತಿದೆ.
ಮಹಾರಾಜರಿಗೂ ಜಯವಾಗಲಿ. ಪ್ರಮಿತರು ಒಬ್ಬರನ್ನು ಕಳಿಸಿದ್ದಾರೆ.
ಒಳಕ್ಕೆ ಕಳಿಸಿ.
ಮಹಾಪ್ರಭು, ಅನಿವಾರ್ಯವಾಗಿ ಈಗ
ಕಳ್ಳ ಯಾರೆಂದು ತಿಳಿಯಿತೋ?
ಪ್ರಭು, ಸದರಿ ಜಂಗಮರು ಸೂಳ ಸಾವಂತ್ರಿಯ ಮನೆಯಲ್ಲಿರುವೆನೆಂದು ಯಾರೋ ಹೇಳಿದರು.
ಹಾ, ಸರ ಕೂಡ ಸಾವಂತ್ರಿಯ ಮನೆಯಲ್ಲಿ ಸಿಕ್ಕಿದೆ.
ಸಿಕ್ಕಿ ಸಿಗುತ್ತೆ.
ಪಂಡಿತರ. ಹ್ಮ್.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಇದ್ರಲ್ಲೇನೋ ಮೋಸ ಅಡಗಿರುವಂತಿದೆ ಅಲ್ಲ. ಇಷ್ಟು ಬೆಲೆ ಉಳ್ಳ ಈ ಸರ ಮುಗ್ಧ ಸಂಗಯ್ಯನವರ ಕೈಗೆ ಹ್ಯಾಕ್ ಬಂತು? ಅಣ್ಣ ಅವರಿಗೆ ಈ ಸಮಾಚಾರ ಗೊತ್ತಿದೆಯೋ ಇಲ್ಲೋ? ಅಥವಾ ಅಣ್ಣನವರೇ ಇದನ್ನು ಕೊಟ್ಟು ಕಳಿಸಿರಬಹುದಾ?
ಯವ್ವಾ, ಮೊದಲೇ ಊರು ಹೊತ್ತಿ ಉರಿತಿದ್ದೆ, ಅಂಥದ್ರಲ್ಲಿ ಇದೇನಾ ಗೊತ್ತಿದೆ?
ಧೇಕದಿಂದ ದಾದಿಂದ ದಾದಿಂದ ದಿಟಗ ಗದಿಗದ ಧೇಕದಿಂದ ದಾದಿಂದ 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 ದಿಟಗ ದಗದಿಗದ ಧೇಕದಿಂದ ದಾದಿಂದ ದಾದಿಂದ ದಿಟಗ.